ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ತಲೆ ಕೂದಲು ನ್ಯಾಚುರಲ್ ಆಗಿ ಕಪ್ಪಾಗಿ ಸ್ಟ್ರಾಂಗ್ ಆಗಿರಬೇಕು ಅಥವಾ ದಪ್ಪ ಬರಬೇಕು ಅಂತಂದರೆ ಯಾವ ಆಯಿಲ್ ಬೆಸ್ಟ್? ನಾನು ಹೇಳ್ತಾ ಇರುವಂಥದ್ದು ಬಿಳಿ ತಲೆ ಕೂದಲನ್ನು ಕಪ್ಪು ಮಾಡುವಂಥದ್ದಲ್ಲ. ನ್ಯಾಚುರಲ್ ಆಗಿ ತಲೆ ಕೂದಲ ಬಣ್ಣ ಇದೆಯಲ್ವ, ಅದು ಕಪ್ಪಾಗಿರಬೇಕು, ತಲೆ ಕೂದಲು ಸ್ಟ್ರಾಂಗ್ ಆಗಿರಬೇಕು, ಬೇಗ ಉದ್ದ ಬರಬೇಕು, ದಪ್ಪ ಬರಬೇಕು ಅಂತಂದರೆ ಯಾವ ಆಯಿಲ್ ಬೆಸ್ಟ್? ಸಿಂಪಲ್ ಆಗಿರುವಂತಹ ಒಂದು ಕೋಕೋನಟ್ ಆಯಿಲ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಅದನ್ನ ಹೇಗೆ ಮಾಡೋದು ಅಂದರೆ, ಒಂದು ಐರನ್ ಕಡಾಯಿಯಲ್ಲಿ, ಕಬ್ಬಿಣದ ಕಡಾಯಿಯಲ್ಲಿ ಒಂದು ಬೌಲಷ್ಟು ಅಥವಾ ಒಂದು ಎರಡು ಬೌಲಷ್ಟು ತೆಂಗಿನೆಣ್ಣೆನ ಹಾಕ್ಕೊಂಡು ಉರಿ ಕಮ್ಮಿಗೆ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಅದು ಬಿಸಿ ಆಗ್ತಾ ಇರುವಾಗ ಒಂದು ಹಿಡಿಯಷ್ಟು ಕರಿಬೇವು, ಹಾಗೆಯೇ ಎರಡು ನೆಲ್ಲಿಕಾಯನ್ನು ಅಂದರೆ ಅದರ ಬೀಜ ಇದೆಯಲ್ವ, ಅದು ತೆಗೆದು ಜಜ್ಜಿಬಿಟ್ಟು ಹಾಕಬೇಕು. ಹಾಗೆಯೇ 2 ಚಮಚದಷ್ಟು ಮೆಂತೆಯನ್ನು ಗುದ್ಬಿಟ್ಟು ಹಾಕಬೇಕು. ಕಮ್ಮಿ ಉರಿಯಲ್ಲಿ ಇಟ್ಬಿಟ್ಟು ಅದನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ಅದರ ಕಲರ್ ಗೋಲ್ಡನ್ ಬ್ರೌನ್ ಬರಬೇಕು ಅಥವಾ ಗೋಲ್ಡನ್ ಯೆಲ್ಲೋ ಬರಬೇಕು. ಅದಾದ ನಂತರ ಸ್ಟವನ್ನು ಬಂದ್ ಮಾಡಿ ನೀವು ಆ ಆಯಿಲನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಫಿಲ್ಟರ್ ಮಾಡಿಬಿಟ್ಟು ಅದನ್ನ ಸೋಸ್ಬಿಟ್ಟು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಟು ತಲೆ ಸ್ನಾನ ಮಾಡೋಕ್ಕಿಂತ 2 ಗಂಟೆ ಮುಂಚೆ ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ಆ ಆಯಿಲನ್ನು ತಗೊಂಡು ಬಿಸಿ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಬಿಟ್ಟು 2 ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಬೇಕು. ಮೈಲ್ಡ್ ಶಾಂಪೂಯಿಂದ ಅಥವಾ ನ್ಯಾಚುರಲ್ ಶಾಂಪೂನ ಉಪಯೋಗ ಮಾಡಿಕೊಂಡು ತಲೆ ಸ್ನಾನ ಮಾಡಿದರೆ, ವಾರದಲ್ಲಿ 2ರಿಂದ 3 ಸರಿ ಈ ಥರ ಮಾಡಿದರೆ ನಿಮ್ಗೆ 2 ಅಥವಾ 3 ತಿಂಗಳಲ್ಲಿ ನಿಮ್ಮ ತಲೆ ಕೂದಲಿಗೆ ನ್ಯಾಚುರಲ್ ಆಗಿರುವಂಥ ಕಪ್ಪು ಬಣ್ಣ ಬರುತ್ತೆ, ಡಾರ್ಕಾಗಿ ಕಾಣುತ್ತೆ, ತಲೆ ಕೂದಲು ಸ್ಟ್ರಾಂಗ್ ಆಗುತ್ತೆ, ಚೆನ್ನಾಗಾಗುತ್ತೆ, ನ್ಯಾಚುರಲ್ ಆಗಿ ಶೈನಿಂಗ್ ಕೂಡ ಬರುತ್ತೆ. ಪ್ಲೇನ್ ತೆಂಗಿನ ಎಣ್ಣೆನ ತಲೆ ಕೂದಲಿಗೆ ಅಪ್ಲೈ ಮಾಡೋ ಬದಲು ಅಥವಾ ಮಾರ್ಕೆಟಲ್ಲಿ ಸಿಗುವಂಥ ಯಾವುದ್ಯಾವುದೋ ಅಂದರೆ ಎಣ್ಣೆಗಳನ್ನು ತಗೊಂಬಂದು ಟ್ರೈ ಮಾಡೋ ಬದಲು ಮನೆಯಲ್ಲೇ ಈ ಮೇಥಿ, ನೆಲ್ಲಿಕಾಯಿ ಮತ್ತು ಕರಿ ಲೀವ್ಸ್ ಇನ್ಫ್ಯೂಸ್ಡ್ ಆಯಿಲನ್ನು ನೀವು ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಮ ತಲೆ ಕೂದಲು ಸೂಪರ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಇದ್ರ ಅಡ್ವಾಂಟೇಜ್ ಏನು ಅಂತಂದರೆ, ತಲೆ ಕೂದಲು ಬೇಗ ನೆರೆಯೋದನ್ನು ಕೂಡ ಇದು ತಪ್ಪಿಸುತ್ತೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾರಿಗೆ ಬೇಕಾದರೂ ಈ ಆಯಿಲನ್ನು ಅಪ್ಲೈ ಮಾಡ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.